ಎಲ್ಲರಿಗೂ ನಮಸ್ಕಾರ. ಇದೊಂದು ಶ್ರೇಷ್ಠ ಕಥೆ ಅಂತಲೇ ಹೇಳ್ಬೋದು. ನಾವು ಜೀವನದಲ್ಲಿ ಸದಾ ಸೋಲು ಮತ್ತು ಗೆಲುವಿನ ಮಧ್ಯೆ ಹೋರಾಡ್ತಾನೆ ಇರ್ತೀವಿ, ಬದುಕೆ ಹಾಗೆ. ಹಾಗಿದ್ದರೆ ಒಬ್ಬ ಸ್ನೇಹಿತ ಹೇಳ್ತಾನೆ, ಖಂಡಿತವಾಗಿಯೂ ಕೂಡ ನೀನು ಗೆದ್ದಿದ್ದೀಯ, ಸೋತಿದ್ದರೆ ನೀನು ಹುಟ್ಟುತ್ತಲೇ ಇರಲಿಲ್ಲ ಅಂತ ಹೇಳಿದ. ಹಾಗಿದ್ದರೆ ಆ ಗೆದ್ದಿದ್ದು ಯಾವುದು ರೀತಿಯಲ್ಲಿ ನಾನು ಗೆದ್ದಿದ್ದೇನೆ ಅನ್ನೋದಕ್ಕೆ ನೋಡೋಣ. ಅಲ್ಲಿ ಒಂದು ಸ್ಪರ್ಧೆಯನ್ನಿಡ್ತಾರೆ. ಒಂದು ಸ್ಪರ್ಧೆಯನ್ನಿಟ್ಟಾಗ ಆ ಸ್ಪರ್ಧೆಯ ತುಂಬ ಕಠಿಣವಾಗಿತ್ತು. ಒಟ್ಟು ಹತ್ತು ಲಕ್ಷ ಸ್ಪರ್ಧಿಗಳು ನೋಡಿ, ಒಬ್ಬರಿಗೆ ಮಾತ್ರ ಪ್ರಶಸ್ತಿ. ಆದರೆ ಬಹುಮಾನ ದೊಡ್ಡದಿತ್ತು. ಗೆದ್ದವರಿಗೆ ಒಂಬತ್ತು ತಿಂಗಳ ಸ್ವರ್ಗ ಸುಖ, ನಂತರ ಜೀವನ ಪರ್ಯಂತ ಉಚಿತ ಪ್ರವಾಸ, ತನ್ನ ಇಚ್ಛೆಯಂತೆ ಬದುಕುವ ಸುವರ್ಣಾವಕಾಶ. ಎಂಥ ಅದ್ಭುತ ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಇಂಥ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಬೇಕು ಅನ್ನೋದು ಉತ್ಸುಕ ಇದ್ದೇ ಇರುತ್ತೆ. ಹಾಗಿದ್ರೆ ನೋಡೋಣ, ಇಲ್ಲಿ ಸೋತವರ ಸ್ಥಿತಿ ತುಂಬಾ ಹೀನಾಯ, ಅವರಿಗೆ ಸಾವೇ ಗತಿ. ಏಕೆಂದರೆ ಭೂಗರ್ಭದ ನಟ್ಟ ನಡುವೆ ಒಂದೇ ಒಂದು ದೋಣಿ, ಅದರಲ್ಲಿ ಒಬ್ಬರಿಗೆ ಮಾತ್ರ ಕುಳಿತುಕೊಳ್ಳಲು ಅವಕಾಶ. ಉಳಿದವರೆಲ್ಲ ನೀರಿನಲ್ಲಿ ಅಥವಾ ಗಾಳಿಯಲ್ಲಿ ಕೊಚ್ಚಿ ಹೋಗಿ ಪ್ರಾಣ ಬಿಡುವುದು ಅನಿವಾರ್ಯ. ಸ್ಪರ್ಧೆಯ ನಿಯಮ ಅಷ್ಟು ಕಠಿಣವಾಗಿತ್ತು. ಹೀಗಂತ ಇದ್ದಾಗ ಖಂಡಿತವಾಗಿ ಕೂಡ ಹಿಂದೆ ಸರಿಯುವ ಮಾತೇ ಇಲ್ಲ. ಖಂಡಿತವಾಗಿಯೂ ಕೂಡ ನಾನು ಗೆದ್ದೇ ಗೆಲ್ತೇನೆ ಅನ್ನೋ ಆತ್ಮವಿಶ್ವಾಸ ನೀವು ಇಟ್ಟುಕೊಂಡು ಹೋಗಿದ್ದೇ ಆಯ್ತು ಅಂದ್ರೆ ಖಂಡಿತವಾಗಿ ಗೆಲುವು ಅದು ನಿಮ್ಮದೇ ಆಗುತ್ತೆ, ಆ ಗೆಲುವು ನನ್ನದೇ ಆಗುತ್ತೆ. ಹಾಗಾಗಿ ಈ ಸ್ಪರ್ಧೆಯಲ್ಲಿ ಹತ್ತು ಲಕ್ಷ ಸ್ಪರ್ಧಾಳುಗಳು ಭಾಗವಹಿಸ್ತಾರೆ. ಸ್ಪರ್ಧೆ ಆರಂಭವಾಯಿತು. ಹತ್ತು ಲಕ್ಷ ಸ್ಪರ್ಧೆಗಳು ಒಮ್ಮೆಯೇ ಓಡಲಾರಂಭಿಸಿದರು. ಎಲ್ಲರಿಗೂ ಸಾವಿನ ಭಯದ ಜೊತೆಗೆ ಗೆಲ್ಲಬೇಕೆಂಬ ಛಲ. ಆದರೆ ಗೆಲುವು ಒಬ್ಬರಿಗೆ ಮಾತ್ರ. ಉಳಿದ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಸ್ಪರ್ಧಿಗಳಿಗೂ ಸಾವು ನಿಶ್ಚಿತವಾಗಿತ್ತು. ಹೀಗಾಗಿ ಎಲ್ಲರ ಓಟವು ಎಷ್ಟು ರಭಸವಾಗಿತ್ತೆಂದರೆ ಎಲ್ಲರೂ ಒಮ್ಮೆಯೇ ಗುರಿ ಮುಟ್ಟಬಹುದೆಂಬ ಹಾಗೆ ಗೋಚರಿಸುತ್ತಿತ್ತು. ಸ್ಪರ್ಧೆಯಲ್ಲಿ ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಎಲ್ಲರೂ ಭಾಗವಹಿಸಿದ್ದರು. ಸ್ಪರ್ಧೆಯ ಮೇಲೆ ಒಬ್ಬರು ಗೆಲ್ಲಲೇಬೇಕು, ಉಳಿದವರು ಸೋಲಲೇಬೇಕಲ್ವೇ? ಒಬ್ರು ಗೆದ್ರು, ಗೆದ್ದವರು ಹೆಣ್ಣು ಗಂಡು ಗೊತ್ತಾಗ್ಲಿಲ್ಲ. ಯಾಕೆಂದ್ರೆ ಗೆದ್ದ ತಕ್ಷಣ ಅವರು ಒಂಬತ್ತು ತಿಂಗಳ ಸ್ವರ್ಗ ಸುಖ ಅನುಭವಿಸಲು ಅಲ್ಲಿಂದ ನೇರವಾಗಿ ಸ್ವರ್ಗಕ್ಕೆ ಹೋದರು. ಸ್ನೇಹಿತರೆ, ನಿಮಗೆಲ್ಲ ಹೇಳ್ಬೇಕಂತಂದ್ರೆ ನೀವು ಕೂಡ ಸಹ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಿ. ಹೌದು, ಹತ್ತು ಲಕ್ಷ ವೀರ್ಯಾಣುಗಳ ಸ್ಪರ್ಧೆಯಲ್ಲಿ ಓಟಕ್ಕೆ ಬಿದ್ದು ಅದರಲ್ಲಿ ನೀನು ಒಂದು ವೀರ್ಯಾಣುವಾಗಿ ಎಲ್ಲರಿಗಿಂತ ಮೊದಲು ಗುರಿ ಮುಟ್ಟಿ ಅಂಡಾಶಯ ತಲುಪಿದ್ದರ ಪರಿಣಾಮವಾಗಿಯೇ ನೀನು ಹುಟ್ಟಿ ಬಂದೆ. ಅಂದ ಮೇಲೆ ಮೊದಲು ಗೆದ್ದಿದ್ದರಿಂದಲೇ ನೀನು ಹುಟ್ಟಿದ್ದೀಯ ತಾನೆ? ಹಾಗಾದರೆ ಗೆಲ್ಲುವುದು ನಿನ್ನ ರಕ್ತದ ಜೊತೆಗೆ ಬಂದಿದೆ ಕಣೋ, ಏಕೆ ಹೆದರ್ತೀಯ? ಹಾಗೇ ನಮ್ಮ ಈ ಕಥಾನಾಯಕ ಗೆದ್ದು ಈಗ ತನ್ನ ತಾಯಿಯ ಗರ್ಭ ಸೇರಿದ ಅಲ್ವಾ? ಪ್ರತಿಯೊಬ್ಬರ ಜೀವನದಲ್ಲಿ ಈಗಲ್ಲ, ಖಂಡಿತವಾಗಿಯೂ ಕೂಡ ನಾವು ಹುಟ್ಟೋದಕ್ಕಿಂತ ಮುಂಚೆನೆ, ತಾಯಿ ಗರ್ಭ ಸೇರೋದಕ್ಕಿಂತ ಮುಂಚಿತವಾಗಿಲೇ ನಮ್ಮ ಆಗ್ಲೇ ಸೋಲು ಗೆಲುವಿನ ಮಧ್ಯೆ ಹೋರಾಟ ನಡೆದಿರುತ್ತೆ. ನಾವು ತಾಯಿ ಗರ್ಭ ಸೇರಿದೀವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಾವು ಆಗ್ಲೇನೆ ಗೆದ್ದಿದ್ದೀವಿ, ನಾವು ಗೆದ್ದು ಬಂದಿದ್ದೀವಿ. ಜೀವನದಲ್ಲಿ ನಾವು ಇವಾಗ ಸ್ವರ್ಗ ಸುಖದಲ್ಲಿ ಇದ್ದಿದ್ದೀವಿ. ಅಂದ ಮೇಲೆ ಪ್ರತಿಯೊಬ್ಬರು ಜೀವನದಲ್ಲಿ ಪಾಠವನ್ನು ನಾವು ಕಲೀಲೇಬೇಕು. ಪ್ರತಿ ದಿವಸವೂ ಕೂಡ ಹೋರಾಟ ಇದ್ದಿದ್ದೇ. ಆ ಹೋರಾಟದಲ್ಲಿ ನಾನು ಗೆಲ್ತೇನೆ ಎಂಬ ಛಲ ನಮ್ಮಲ್ಲಿರಬೇಕು. ಕೇಳಿದ್ದಕ್ಕೆ ಧನ್ಯವಾದಗಳು. ಮತ್ತಿನ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ. ನೋಡಿದ್ದಕ್ಕೆ, ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು.